ಹತ್ತಿ ಬೆಳೆಯಲ್ಲಿ ಈ ತಾಮರ ಹುಳಗಳಿಂದ ಬರುವ ನಷ್ಟ ತುಂಬ ಜಾಸ್ತಿ. ಈ ತಾಮರ ಹುಳಗಳು ಗೋಧಿ ಬಣ್ಣದಲ್ಲಿ ಇದ್ದು ಹತ್ತಿ ಎಲೆಗಳ ಕೆಳಭಾಗದಲ್ಲಿ ಸೇರಿ ರಸ ಎಳಿತವ. ಸಸ್ಯ ಬೆಳವಣಿಗೆ ಸಮಯಕ್ಕ ಇದ್ದಕ್ಕಿದ್ದಂಗೆ ಬಿಸಿಲು ಜಾಸ್ತಿ ಆದರೂ ಅಥವಾ ವಾತಾವರಣದಲ್ಲಿ ಸೆಕೆ ಹೆಚ್ಚಾದರೂ ಈ ತಾಮರ ಹುಳಗಳು ಅದರ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೋತವ. ಬೇಸಿಗೆಯ ವಾತಾವರಣ ಈ ಹುಳಗಳಿಗೆ ಬಹಳ ಅನುಕೂಲವಾಗಿ ಇರ್ತದ. ಹತ್ತಿ ಬೆಳೆಯಲ್ಲಿ ಈ ಹುಳಗಳ ಕಾಟ ಜಾಸ್ತಿ ಆದರೆ ಎಲೆಗಳು ಬೆಳ್ಳಿ ಬಣ್ಣಕ್ಕೆ ಬದಲಾಗಿ ಮೇಲೆ ಮುದುರಿ ಹೋಗ್ತವ. ಸ್ವಲ್ಪ ದಿನದ ಅನಂತರ ಈ ಬಿಸಿಲು ಕಮ್ಮಿಯಾಗಿ ಮಳೆ ಬರುವುದು ಶುರುವಾದರೂ ಈ ಹುಳಗಳ ಕಾಟ ಕಮ್ಮಿಯಾಗದೆ ಸಸ್ಯವನ್ನು ಆಕ್ರಮಣ ಮಾಡ್ತಾನೇ ಇರ್ತವ. ಇಂತಹ ಸಂದರ್ಭದಲ್ಲಿ ನೀವು ಮದ್ದು ಸಿಂಪಡಿಸುವಾಗ ಈ ತಾಮರ ಹುಳಗಳಿಗಾಗಿ ಕೆಲಸ ಮಾಡುವ ಮದ್ದುಗಳು ಬಳಸಿಕೊಳ್ಳಿ. ಈ ಹುಳಗಳಿಗಾಗಿ ಕೆಲಸ ಮಾಡುವ ಮದ್ದುಗಳು ಸ್ಪಿನಿಟೋರಮ್, ಡೈಫೆಂಥ್ರಿಯಾನ್, ಟೋಲಿಫೆನ್ಪೈರಾಯ್ಡ್. ಇನ್ನು ಈ ರೀತಿಯ ಮದ್ದುಗಳ ಬಗ್ಗೆ ಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.